ನನ್ನ ಹೆಸರು ಪೆದ್ದಪಲ್ಲಿ ಈರಪ್ಪ ಅಂತ. ನಾನು RPI taluk ಅಧ್ಯಕ್ಷರು ಮತ್ತು RPI SST ನಲ್ಲಿ ಜಿಲ್ಲಾ ಸಂಘಟನಾ ಸಂಚಾಲಕರು ಆಗಿರ್ತೇವೆ. ಆದ್ರೆ ಇಲ್ಲಿನ ಸಮಸ್ಯೆ ಏನಿದೆ ಅಂತ ಹೇಳಿದ್ರೆ, ತಾಲೂಕು ಆಫೀಸ್ ಹತ್ರ ಪಬ್ಲಿಕ್ಗೆ ಟಾಯ್ಲೆಟ್ಸ್ ಸುಮಾರು ದಿನಗಳಾಗಿದೆ ಕಟ್ಟಿ, ಇದುವರೆಗೂ ಅದು ಓಪನ್ ಮಾಡಲಿಲ್ಲ. ಮೊನ್ನೆ ಶಾಸಕರು ಬಂದಾಗ ಶಾಸಕರು ಮತ್ತೆ ತಹಸೀಲ್ದಾರು ಎಲ್ಲ ಇದ್ದು ಅವ್ರ ಮಧ್ಯೆ ನಾವು ಹೇಳಿದ್ವಿ. ಹೇಳಿದ್ರೇನು ತಹಸೀಲ್ದಾರ್ ಹಿಂದೆನೆ ಚೀಫ್ ಆಫೀಸರ್ ಫೋನ್ ಮಾಡಿ ಸುಮಾರು ನೀವು ಈ ಕೆಲಸವನ್ನ ನೀವು ಅತಿ ಜರೂರಾಗಿ ಮುಗಿಸ್ಬೇಕು ಅಂತ ಹೇಳಿ ಹೇಳಿದ್ರು. ಆದ್ರೆ ಇದುವರೆಗೂ 15 ದಿವಸ ಆಯ್ತು. 15 ದಿವಸದಿಂದನೂ ಇದುವರೆಗೂ ಏನೂ ಇಲ್ಲ. ಅದೇ ತಾಲೂಕಲ್ಲಿ ಕೆಲ್ಸಕ್ಕೆ ಬರ್ದಿರ್ತಕ್ಕಂಥ ಕೆಲಸಗಳೆಲ್ಲ ಮಾಡ್ಕೊಂಡಿದ್ದಾರೆ ತಹಸೀಲ್ದಾರ್. ಇವೆಲ್ಲ ಅನವಶ್ಯಕವಾಗಿರ್ತಕ್ಕಂಥ ಕೆಲಸಗಳು. ಮತ್ತೆ ಆತ್ನಿಗೆ ಮಾತ್ರ ಟಾಯ್ಲೆಟ್ ಇದೆ. ಸರ್ಕಾರದಲ್ಲಿ ಅವ್ರಿಗಿರ್ತಕ್ಕಂಥ ಯಾರಿಗೆ ಅವರು ಸ್ಟಾಫ್ನವ್ರಿಗೆ ಟಾಯ್ಲೆಟ್ಗಳಿದೆ, ಅವರು ಬೀಗ ಹಾಕೊಂಡು ಬೀಗ ಕೈಗಳೆಲ್ಲ ಇಟ್ಕೊಂಡಿರ್ತಾರೆ. ಅದೇ ಸಾರ್ವಜನಿಕರಿಗೆ ಇವರೇನು ಸ್ಪಂದಿಸ್ತಾ ಇದ್ದಾರೆ? ಯಾವುದೇ ವಿಚಾರಗಳಿದ್ರೇನು ಸಾರ್ವಜನಿಕರ ಮಧ್ಯೆ ಇವರು ಸ್ಪಂದಿಸಲ್ಲ. ಈ ತಹಸೀಲ್ದಾರು ಮಾಡ್ತಕ್ಕಂಥ ಕೆಲಸಗಳೆಲ್ಲ ಲಾಯಕ್ ಇಲ್ಲದ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಆದ್ರಿಂದ ನಮಗೆ ತುಂಬಾ ಇಲ್ಲಿ ಸಾರ್ವಜನಿಕರು ಮತ್ತು ಅದರಲ್ಲಿ ಬೇರೆ ವಿಶೇಷವಾಗಿ ಮಹಿಳೆಯರು, ವೃದ್ಧರು ಬರ್ತಾರೆ. ಇಲ್ಲಿ ಎಲ್ಲಿ ರಿಸರ್ಚ್ ಹೋಗ್ಬೇಕು, ಎಲ್ಲಿ ಪಾಸ್ ಹೋಗ್ಬೇಕು, ಎಲ್ಲಿ ಟಾಯ್ಲೆಟ್ಗೆ ಹೋಗ್ಬೇಕು, ಏನು ಅಂತಕ್ಕಂಥದನ್ನ ಆ ಒಂದು ವಿಚಾರನ ತಹಸೀಲ್ದಾರ್ ಇದುವರೆಗೂ ಗಮನಕ್ಕೆ ತಗೊಂಡಿಲ್ಲ. ತಹಸೀಲ್ದಾರ್ಗೆ ಕೇಳಿದ್ರೆ ಇದು ನನಗೆ ಗೊತ್ತಿಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಹೇಳ್ತಾರೆ. ತಾಲೂಕು ಒಬ್ಬ ದಂಡಾಧಿಕಾರಿ ಆಗಿದ್ಕೊಂಡು ಆ ರೀತಿ ಒಂದು ಮಾತನಾಡ್ತಕ್ಕಂಥದ್ದು, ಆ ರೀತಿ ಉತ್ತರ ಕೊಡ್ತದ್ದು, ಅದು ಆತನ ಒಂದು ಪದವಿಗೆ ಸಮಜಾಯಿಸವಾದಂತ ವಿಚಾರವಲ್ಲ ಅಂತ ಹೇಳಿ ನಾವು ಆತನನ್ನು ಖಂಡಿಸ್ತಾ ಇದ್ದೀವಿ. ದಯವಿಟ್ಟು ನಮಗೆ ಆ ಪಬ್ಲಿಕ್, ಆ ಜನಾಂಗಕ್ಕೆ ಎಲ್ಲ ಈ ಸಾರ್ವಜನಿಕರಿಗೂ ಟಾಯ್ಲೆಟ್ಗಳು ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ನಿಮ್ ಚಾನಲ್ಗೆ ನಾವು ಖುದ್ದ ನಾವು ಮನು ನೊಂದು ನಿಮಗೆ ವಿಚಾರಗಳನ್ನು ಮುಟ್ಟಿಸ್ತಾ ಇದ್ದೀವಿ.